ನಿಂತ್ಕಲ, ಎಲ್ಲ ಹೋಯ್ತಾ ಇದ್ದಿ?
ಇನ್ನೆಲ್ಗೋದ್ರ ಮನೆ ಒಳಗೆ ಹೋಯ್ತಾನೆ ಏನು?
ಏನೂ ಇಲ್ಲ, ಏನೂ ಇಲ್ಲ ಕಣಪ್ಪ. ಅದಕ್ಕೆಲ್ಲ ಹೆಂಗೆ ಹೊಡೆದೆ ನೀನು? ಏನು ತಪ್ಪು ಮಾಡಿದ್ಲು ಅವಳು ನಿನಗೆ? ಏನು ತಪ್ಪು ಮಾಡಿದ್ಲು? ಯಾಕೆ ಹೊಡೆದೆ ನೀನು?
ಓ, ಅವ್ಳು ಮಾತಾಡ್ದಂಗೆಲ್ಲ ಮಾತಾಡ್ಸ್ಕೋಬೇಕಾ ಹೇಳ್ತೀಯಲ್ಲ ನೀನು? ಯಾವ ಥರ ಮಾತಾಡೋದು ನೋಡು, ಯಾವ ಥರ ಮಾತಾಡೋದ್ಲು ಅಂದ್ಬಿಟ್ಟು. ಮತ್ತು ನನ್ನ ಬಗ್ಗೆ ಗೊತ್ತಿಲ್ಲ ಅವಳಿಗೆ, ನಾನು ಏನು ಅಂದ್ಬಿಟ್ಟು ಹಿಂಗೆಲ್ಲ ಅಂದ್ರೆ ನಂಗೆ ಬೇಜಾರಕ್ಕಿಲ್ವ ಹೇಳು ನೀನೇ. ನನ್ನ ಬಗ್ಗೆ ಅವಳು ಗೊತ್ತಿಲ್ವ ಹೇಳು? ಗೊತ್ತಿಲ್ದಾರ ಬೇಕಾದ್ರೆ ಏನಾದ್ರು ಮಾತಾಡಲಿ. ನಾನು ಯಾರನ್ನಾರು ಕೆಟ್ಟ ದೃಷ್ಟಿಲಿ ನೋಡಿದೆ ನಾನು? ಹೇಳಿ ನಿನಗೆ ಗೊತ್ತಿಲ್ವ ಎತ್ತ ತಾಯಿ ನೀನು? ಯಾವ ಥರ ಅವಳೆ ಯಾರಿಗೋ ಮಾತಾಡಂಗೆ ಮಾತಾಡೋದು ನಾನು ಕೋಪತ್ತಕ್ಕಿಲ್ವಾ?
ಯಾಕ್ಲ ಕೋಪತ್ತದು? ಯಾಕೆ ಕೋಪತ್ತದು? ಹಾಂ, ನೀನು ತಪ್ಪು ಮಾಡಿಲ್ಲ ಅಂದ್ರೆ ಕೂತ್ಕೊಂಡು ಹೇಳ್ಬೇಕಲ್ಲ ನೀನು, ಏನು ಸಮಾಚಾರ, ಯಾಕೆ ಏನು ಅಂತ. ಅದಕ್ಕೆ ಆ ವಿಷಯ ಎತ್ತರ ಸಾಕು, ಯಾಕೆ ಓಡೋದೇ ನೀನು? ಕೂತ್ಕೊಂಡು ಮಾತಾಡು, ದಕ್ಸತ್ತಿಲ್ವ ಮಾತಾಡಕ್ಕೆ? ಹಿಂಗೆ ಆಡಿದ್ರೆ ನೀ ಅನುಮಾನ ಬರೋದು. ಏನೋ ಇವನು ತಪ್ಪು ಮಾಡಿದಾನೇನೋ, ಅತ್ತೆ ಹಿಂಗೆ ಕದ್ದಾಡ್ತಾನೆ, ಕಳ್ಳಂಗೆ ಆಡ್ತಾನೆ ಅಂತಾನೆ ಎಂತರ್ಗು ಅನುಮಾನ ಬರೋದಕ್ಕಲ್ಲ ನೀನು ಆಡೋದಕ್ಕೂ ಹಿಂಗೆ ಅನಿಸ್ತಿರೋದು, ಸುಮ್ಮನೆ ಅನಿಸ್ತಿರೋದ? ನೀನು ಹೆಂಗೆ ಆಡ್ತೀಯ ಹಂಗೆ ಅನಿಸ್ತದೆ.
ಅನ್ನಿಸ್ತದೆ ಅನ್ನಿಸ್ತದೆ, ಸುಮ್ಮನೆ ಇರು ನೀನು. ನೀನು ಆಡ್ಬೇಡ ನೀನು. ಅಲ್ಲಕನವ ಹೇಳೋದೊಂದು ಕಟ್ಕೊಂಡಿರೋ ಗಂಡನ ಮೇಲೆ ನಂಬಿಕೆ ಇಲ್ವಾ ಹಂಗಾರೆ?
ಕಟ್ಕೊಂಡಿರೋ ಗಂಡನ ಮೇಲೆ ನಾನು ಎತ್ತಿರೋ ಮಗನ ಮೇಲೆ ನನಗೆ ನಂಬಿಕೆ ಇಲ್ಲ ಅಂದಮೇಲೆ ಅವಳಿಗೆ ನಂಬಿಕೆ ಬಂದದು. ತಿಕಾ ಮುಚ್ಕೊಂಡು ಅದೇನು ಬೊಗಳು ಯಾಕ್ಲ ಯಾಕ್ಲ ತನು ಅವಳಂಗಿದ್ದಾಳ ಮಾದೇವಿ ಹಿಂಗೆ? ಏನ್ಲ ಸಮಾಚಾರ? ಅವಳನ್ನ ಒಂದು ದಿವಸ ಅಮ್ಮ ಅಂತ ಪ್ರೀತಿಯಿಂದ ಮಾತಾಡ್ಸ್ನಿಲ್ವಲ್ಲ, ಏನು ಸಮಾಚಾರ ಅಂತ ಹೇಳು. ಹೇಳ್ರು ಸರಿ ನೀನು, ಇಲ್ದರ್ ಮಾತ್ರವ ನಾನು ಸುಮ್ಗಿಮ್ನೆ ಬಿಟ್ಕೊಡಕ್ಕಿಲ್ಲ ನಿನ್ನ. ಹೇಳ್ತಾನೆ ಕೇಳ್ಕೊ.
ಓ, ಏನು ಒಳ್ಳೆ ದಡ್ಡ ದಡ್ಡ ಗಾಡಿ ನೀನು, ಸುಮ್ಮನಿರವ ನೀನು.
ಅದೇನು ವಿಷಯ ಅಂತ ನಾನು ಹೇಳಗಂಟ ನೀನು ಬಿಡಕ್ಕಿಲ್ಲಕಲ್ಲ. ಇವತ್ತು ಊಟ ಉಂದನೆ ಹಸ್ಕೊಂಡು ಕೂತಾಳಕಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಆಯಿತು ಯಾರ ಗತಿ? ಮೊದಲೇ ಸುಸ್ತು ಸುಸ್ತು ಅಂತಾಳೆ, ಊಟನೂ ಮಾಡಿಲ್ಲ ಅಂದ್ರೆ ಹೆಚ್ಚು ಕಮ್ಮಿ ಆದಾಗ ಸಮಾಧಾನ ಆದಲ್ಲ ನಿನಗೆ? ಹೇಳ, ಮಾತಾಡ್ಲ ಬಾಯ್ಬಿಟ್ಟು.
ಏನಂತ ಹೇಳನೆ, ಏನಂತ ಹೇಳನೆ ಹೇಳು.
ಅವನು ನಿಜವಾಗ್ಲೂ ಯಾರ ಮಗಳು ಸತ್ಯ ಹೇಳ, ಜಾಸ್ತಿ ಮಾತಾಡ್ಬೇಡ.
ಏನು ನಿನ್ನ ಒಳ್ಳೆ ತಲೆ ಕೆಟ್ಟೋಗಿದ್ದು ನಿನಗೆ? ಹಾಸ್ಪಿಟ್ಲಿಂದ ನೀನು ಹತ್ರ ಮುಗಿನ ಎತ್ಕೊಂಡು ಮನೆ ಕರ್ಕೊ ಬಂದಿದ್ದು ನಿನ್ಗೆ ಗೊತ್ತಿಲ್ವಾ?
ನಾನು ಮಾರನೇ ಬಂದಿದ್ದು ಮಗ ಹುಟ್ಟಿದ ದಿವಸ ಏನಾಯ್ತು ಅಂತ ಬೊಗಳು ನೀನು.
ನಿಂದೊಳ್ಳೆ ಸರಿ ಬಿಡು. ಏನಾಗಿದ್ದದು?
ತಿಗ ಮುಚ್ಕೊಳೋದು ಏನಾಯ್ತು ಅಂತ ಬೊಗಳ ನೀನು.
ಹೇಳ್ತೀನಿ ಇರು. ಅವಳಿಗೆ ಹೆಚ್ಚು ಕಮ್ಮಿ 8 ತಿಂಗಳು ತುಂಬಿತ್ತು. ಆಗ ಒಂದು ದಿವಸ.
ಪ್ರೀತಿ, ಇದು ಅಪ್ಪ ಎಲ್ಲಿದ್ ನೋಡಪ್ಪ. ಹ್ಞೂ ಸರಿ ಅಮ್ಮ, ನೋಡ್ತೀನಿ. ಅಪ್ಪ, ಅಮ್ಮ ಕರೀತಾದೆ.
ಸುನೀತಾ, ಸುನೀತಾ, ಯಾಕೆ ಯಾಕೆ ಅರ್ಧಂತಲ್ಲ?
ರೀ ಪಾಪು ಯಾಕೆ ಹೊಟ್ಟೆ ಒಳಗಡೆ ಮೂವ್ಮೆಂಟೇ ಮಾಡ್ತಾಯಿಲ್ಲ ಕಣ್ರಿ.
ಏಯ್ ಏ ಸುಮ್ಮನಿರು, ನೀನು ಇಲ್ದೋದೆಲ್ಲ ನೀನು ಹೇಳ್ಬೇಡ, ನನಗೊಂಥರ ಗಾಬರಿ ಆಯ್ತದ ನನಗೆ. ಯಾಕೆ ಹಿಂಗೆ ಇಲ್ದೋದೆಲ್ಲ ಮಾತಾಡಿ ನೀನು? ಅವತ್ತು ಹಂಗೆ ಅಂದೆ ತಾನೆ, ಆದ್ಮೇಲೆ ಮೂವ್ಮೆಂಟ್ ಆಯಿತು ಅಂತಂದೆ ತಾನೆ.
ಏನು ಗೊತ್ತಿಲ್ಲ ಕಣ್ರಿ ನನಗೆ. ಏನು ಭಾಳ ಪ್ರೀತಿ ಇಟ್ಕೊಬಿಟ್ಟೆ ನಿಮ್ಮ ಮಗಿನ ಮೇಲೆ. ಏನಾರು ಆದದೇನೋ, ಹಂಗಾದದೇನೋ, ಹಿಂಗಾದದೇನೋ ಅಂತ ಏನೇನೋ ಅನಿಸ್ತದೆ ಕಣ್ರಿ ನನಗೆ.
ನೋಡು, ನೀನೇನು ಅನ್ಕೋಬೇಡ. ಡಾಕ್ಟ್ರ್ ಏನಾದ್ರು ಹೇಳು, ಹಿಂದೆ ನಡೆದಿರೋ ಘಟನೆಯಿಂದ ನಿಮ್ಗೆ ಹಂಗೆ ಅನಿಸ್ತದೆ, ಏನೇನೋ ಮನ್ಸಿಗೆ ಭಾಳ ಹಚ್ಕೊಂಡಿದ್ದೀರಿ, ಒಂಚೂರು ಕೂಲಾಗಿರಿ ಅಂತ ಹೇಳಿರ್ತಾನೆ, ಅರ್ಥ ಮಾಡ್ಕೋಬೇಕಲ್ವ ನೀನು? ಸುಮ್ಮನಿರು. ಅವತ್ತು ಹಂಗೆ ಮೂವ್ಮೆಂಟ್ ಆಗ್ತೀರ ಅಂದ್ಬಿಟ್ಟು ಹಾಸ್ಪಿಟ್ಲ್ ಕರ್ಕೊಂಡು ಹೋದೆ. ಅಲ್ಲಿ ಹೋದ್ಮೇಲೆ ಏನೂ ಇಲ್ಲ ಅಂತ ಹೇಳಿದ್ರು ಅಲ್ವಾ?
ಯಾಕೋ ನನಗೆ ಭಯ ಕಣ್ರಿ ರೀ. ಈ ಪಾಪು ಮೇಲೆ ನಾನು ತುಂಬ ಪ್ರೀತಿ ಇಟ್ಕೊಂಡಿನಿ. ಏನೂ ಆಯ್ಕಿಲ್ಲ ಅಲ್ವಾ ರೀ? ನನ್ನ ಮಗುಗೆ ಏನೂ ಆಯ್ಕಿಲ್ಲ ಅಲ್ವಾ?
ನೋಡು, ಏನೂ ಆಯ್ಕಿಲ್ಲ, ಯಾಕೆ ತಲೆ ಕೆಡ್ಸ್ಕೊಂಡು ನೀನು? ಸುಮ್ಮನಿರು, ಯಾವುದೇ ಕಾರಣಕ್ಕೂ ಏನೂ ಆಯ್ಕಿಲ್ಲ, ನಾನಿಲ್ವ ನಿನ್ನ ಜೊತೆಲಿ, ಧೈರ್ಯವಾಗಿರು.
ನಿಮ್ಮ ಪ್ರೀತಿಯ ಸಂಕೇತ ಕಣ್ರಿ ಇದು. ಈ ಪಾಪನ ನಾನು ಯಾವುದೇ ಕಾರಣಕ್ಕೂ ಕಳ್ಕೊಳಕ್ಕೆ ಒಪ್ಪಕ್ಕಿಲ್ಲ ನಾನು. ಈ ಪ್ರೀತಿ, ಈ ಪಾಪು ಇರಬೇಕು. ಈ ಪಾಪನೂ ಪ್ರೀತಿನೂ ನಾನು ತುಂಬ ಚೆನ್ನಾಗಿ ಸಾಕಬೇಕು ನನ್ನ ಮಕ್ಕಳನ್ನ. ಇದೇ ನನ್ನ ಕನಸು.
ಪರವಾಗಿಲ್ಲ, ಸುಮ್ಮನಿರು ಈಗ. ನೀನು ಗಾಬರಿ ಆಗೋದಲ್ಲ, ನಾನು ಗಾಬರಿ ಮಾಡಬೇಡ. ನೋಡು, ನಾಳೆ ಬೆಳಿಗ್ಗೆ ಸ್ಕ್ಯಾನಿಂಗ್ ಅಂತ ಹೋಗೋದ, ಸರಿಯಾ?
ಹ್ಞೂ ಸರಿ ರೀ, ಆಯಿತು. ಬಕ್ಕ ಬಾ ಕುತ್ಕೋ. ಏನ್ಲೇ ಮದೇವಿ, ಎಷ್ಟು ತಿಂಗಳು? ಅಯ್ಯೋ ಅಕ್ಕ, ಅವಳಿಗೆ ಆಪ್ರೇಷನ್ ಆಗದೆ, ಗರ್ಭಕೋಶ ಆಪ್ರೇಷನು.
ಗರ್ಭಕೋಶನ ತೆಗ್ದಾಕವ್ರೆ ಅಂತೆ, ಬಸ್ರಿ ಅದಾಳು. ಅದೇ ಯಾಕ ಹೊಟ್ಟೆ ಹಂಗೆ ದಪ್ಪಕದೆ ಕನಕ. ಅಯ್ಯೋ, ನೋಡಕ್ಕೆ ಒಳ್ಳೆ ಬಸ್ರಿ ಹಂಗೆ ಕಾಣ್ತಾಳಲ್ಲ. ಹೋಗ ಹಾಸ್ಪಿಟ್ಲ್ಗಾರ ತೋರ್ಸ್ಕೊ ಬರುವೆ. ಇಲ್ಲ ಕನಕ, ಅಯ್ಯೋ ಅದೇನೋ ತೊಂದರೆ ಆಗಿ ಗರ್ಭಕೋಶನ ತೆಗ್ದಾಕವ್ರೆ ಹಂಗೆ ಅಂತ ಹೇಳಿದ್ರು. ಹೊಟ್ಟೆ ಒಂಚೂರ ದಪ್ಪ ಆಯ್ತದೆ, ಏನು ಮಾಡೋಕ್ಕಾಗಿಲ್ಲ ಅಂತ. ಕೆಟ್ಟ ನೀರು ತುಂಬ್ಕೊಂಡಂಗೆ ದಪ್ಪ ಕಂಡದೇನೋ ಕನಕ. ಬಂದವರೆಲ್ಲ ಕೇಳ್ತಾರೆ ಬಸ್ರಿಯಾ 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 ಅಂದ್ಬಿಟ್ಟು. ಯಾವ್ದಕ್ಕೂ ಇರಲಿ, ಅಚ್ಚುಕಟ್ಟಾಗಿ ತೋರ್ಸ್ಕೊ. ಈಗಲ ಕಾಲದ ಕಾಯಿಲೆಗಳು ಸರಿಯಿಲ್ಲ, ಇವತ್ತಿನ ಕಾಯಿಲೆಗಳು ಸರಿಯಿಲ್ಲ ಕಂತಾಯಿ, ಅಚ್ಚುಕಟ್ಟಾಗಿ ತೋರ್ಸ್ಕೊಳ್ಳಿ. ಹ್ಞೂ, ಕುತ್ಕಕ ಕುತ್ಕೋ ಹೋಗು. ಬರ್ತೀನಿ ಬರ್ತೀನಿ, ಅಲ್ಲಿ ತಕೋಬೇಕು. ನೋಡಿದ್ನಲ್ಲ, ಅದಕ್ಕೆ ಕರೆದೆ. ಯಾವ್ದಕ್ಕೂ ಇರಲಿ, ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆಲ್ಲ ತೋರ್ಸವ. ಇವತ್ತಿನ ಕಾಲದಲ್ಲಿ ಸರಿಯಿಲ್ಲ, ಎತ್ತಾಗೋ ಎತ್ತಾಗ ತಿರ್ಕೊಂಡದು ಏನಷ್ಟು ರಾತ್ರಿ ಹೊಟ್ಟೆ ಬಂದದಲ್ಲ. ನೋಡ್ತೀನಿ, ನಾಳೆ ಕರ್ಕೊಂಡು ಹೋಗ್ತೀನಿ ಅಮ್ಮ. ಅಯ್ಯೋ, ಏನು ಮಾಡೋದು, ಮನೆ ಬರ ಸರಿಯಿಲ್ಲ ಮುಂಡೆ ಮಗ. ಕಟ್ಕೊ ಬಂದವನು ನ್ಯಾಯವಾಗಿದ್ದೀರ ಆಗೋದು, ಎಲ್ಲ ಹೊಂಟೋಗೋನಲ್ಲಮ್ಮ. ಅವನು ಬೇರೆ ಅದೇನಂತ ಅಳಿಮಯ್ಯ ಅಂತ ನಿನ್ನ ಮದುವೆ ಮಾಡಿದೆ ನಿನ್ನ ಮಗಳಿಗೆ. ಅಚ್ಚುಕಟ್ಟಾಗಿ ಇರ್ಸ್ಕೊಳ್ದಾನೆ ಬಿಟ್ಟು ಎಲ್ಲಿಗೆ ಹೋದವನು? ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋದ್ ಮುರ್ವ ಎಲ್ಲಿ ತಿರ್ಗಿ ನೋಡಿದನು, ಬಂದಿಲ್ಲ. ಏನು ಮಾಡಿಯವ ಪಾಪ, ಏನು ಮಾಡೋಕ್ಕಾಗಿಲ್ಲ. ಆಯಿತು, ಇನ್ನೇನು ಮಾಡಿ, ಒಂಚೂರು ನಿಗೋಣೆಯಾಗಿ ನೋಡ್ಕೊಂಡು ನೀನೇ. ಸರಿ ಕಣಮ್ಮ, ಆಯಿತು. ನನ್ನ ಮಗಳು ಅಮ್ಮ ಹಾರ್ಕೋದಳಲ್ಲ, ಮೂರ್ಕ್ ಬಂದವಳಲ್ಲ, ಹೆಂಗಿರ್ಬೋದಾಗಿತ್ತು. ಕೆಲಸ ಮಾಡ್ಕೊಬತ್ತೀನಿ ಅಂತ ಹೋದ್ ಮುರ್ವ ಇನ್ನೂ ತಿರುಗಿ ಬಂದಿಲ್ಲ. ಏನು ಮಾಡೋದವ? ನೋಡ್ರೆ ಗೊತ್ತಾಯ್ತದೆ ಬಿಡವ ನಿನ್ನ ಮಗಳನ್ನ ಪಾಪ. ನಿನ್ನೆ ಸಭ್ಯಸ್ಥರು ಎಷ್ಟು ದಿನ ಇದ್ದೀರಿ, ಎಷ್ಟು ಚೆನ್ನಾಗಿದ್ದೀರಿ ಹೊಂದಾಣಿಕೆ ಮಾಡ್ಕೊಂಡು ನೋಡಿದ್ರೆ ಭಾಳ ಸಂತೋಷ ಆಯ್ತದೆ. ಹೆಂಗೋ ಚೆನ್ನಾಗಿರ್ರವ. ನಾನು ಹೇಳ್ತೀಯ ಬಿಟ್ಬಿಟ್ಟು ಬಂದೀವ್ನಿ ಅನ್ನೋದು ಒಂಚೂರಾರೆ ಪರಿಜ್ಞಾನ ಇಲ್ದಾನೆ ಎಲ್ಲ ಹೊಂಟೋಗನಲ್ಲವ. ಅಯ್ಯೋ, ಏನವ ಮಾಡೋದು, ಏನು ಮಾಡೋದು? ಅಲ್ಲ, ನನ್ನ ಮಗಳು ಹಣೆ ಬರ, ನಮ್ಮಂತರ ಹಣೆ ಬರ. ನನ್ನ ಮಗಳನ್ನ ತರೋಕೆ ಅದು ಎಷ್ಟು ಚೆನ್ನಾಗಿ ಕಾಯ್ಕೊಂಡು ಕೂತಿದ್ರು. ಬಂದು ಮಾಡ್ಕೊಡಿ ಮಾಡ್ಕೊಡಿ ಅಂತ ಕೂತ್ಕೊಂಡು ಅಷ್ಟೊಂದು ಬಟಾಡ್ದ. ಮಾಡಿಕೊಟ್ಟೆ. ಈ ಊರಲ್ಲಿ ಇರೋಕ್ಕಿಲ್ಲ, ಬೇರೆ ಊರಲ್ಲಿ ಇರ್ತೀವಿ ಅಂದರು. ನನ್ನ ಮಗಳು ಬುರುಟ್ ಇರ್ಬೇಕಲ್ಲ ಅಂದ್ಬಿಟ್ಟು ಜೊತೆಲೆ ನಾನು ಬಂದೆ. ಇವತ್ತು ಬುರುಟ್ ಎತ್ತಾಗೋದಂಬಿಟ್ಟೆ ಮಗ. ನಾನು ವನವಾಸ ಕೂತೀನಿ ಕಟ್ಕೊಂಡವೆಣ್ಣ. ಏನು ಮಾಡೋದು? ಅಯ್ಯೋ, ಏನಾರು ಮಾಡಿವೆ, ನನ್ನ ಮಾತು ಕೇಳು ಚಾಮಿ. ಮೊದಲು ಕರ್ಕೊಂಡೋಗಿ ಹಾಸ್ಪಿಟ್ಲ್ ತೋರಿಸು. ಅವೆಣ್ಣು ನೋಡಿದ್ರೆ ಯಾಕೋ ಹೆದರಿಕೆ ಆಯ್ತು ನಮಗೆ. ಸರಿ ಕಣವೆ, ಸರಿ ಆಯಿತು. ಥೂ, ತೊಡಗಲ್ ಮುಂದೆ ಹೋಗು. ಎಂತ ಕೆಲಸ ಮಾಡಿದೆ? ಅಚ್ಚುಕಟ್ಟಾಗಿ ಬುಂಡಿ ಮಗನ ಮದುವೆಯಾಗಿ ರಾಣಿ ರಾಣಿ ಹಂಗಿರ್ಲಿ ಅಂತ ಮದುವೆ ಮಾಡಿದ್ರೆ ಕಟ್ಕೊಂಡು ಓಡ್ ಬಂದ್ಲ ಅವನ್ನ. ಭಾಳ ಚೆಂದಾಗಿರ್ತಾನೆ, ಭಾಳ ಚಂದ ನೋಡ್ಕೊತಾನೆ ಅಂತ ನೋಡ್ದೆ ಈಗ ಹೆಂಗಾಯ್ತು ಅಂತ. ಅವ ಸುಮ್ಮನಿರವ, ಬೈಬೇಡ. ನಾನೇನವ ಮಾಡನಿ? ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ ಅಂತ ಆಸೆ ಹುಡ್ಸುದ್ನಲ್ಲಿ ಚೆನ್ನಾಗಿ, ಅದಕ್ಕೆ ಬಂದ್ಬಿಟ್ಟೆ. ಈ ಬುದ್ಧಿ ಕಲ್ತಾನೆ ಅಂತ ಕಂಡಿದ್ನ ನಾನು. ಬುದ್ಧಿ ಯಾಕೆ ಕಲಿಯಕ್ವೆ? ಇದ್ದಿರ್ಬೇಕು ಪುಣ್ಯಾತ್ಮರ ಮಕ್ಳು ಹೆಂಗೆ ಸಿಡ್ದು ಉರ್ಕವ. ಬಿಟ್ಬಿಟ್ಟು ಬಂದ್ಬಿಟ್ಲು. ಈಗ ಸೋಬಾಗೆ ರಾಣಿ ಮನೆಗೆ ಮೆರಿ ತಕೊಂತವಳೆ. ನೀನು ಹೊಟ್ಟೆ ಊದಿಸ್ಕೊಂಡು ನಿಂತಿದೀಯೆ. ಅವ್ವ, ಹೊಟ್ಟೆ ಒಳಗೆಲ್ಲ ಒಂಥರ ಗುಳ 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 ಅಂದಂಗ ಆಯ್ತದೆ ಕಣವ. ಓ, ಎಲ್ಲೋ ಮೊದ್ಲಿತ್ತಲ್ಲ ಗುಣ್ಕಲು ಹಂಗೆ ಇದ್ದದೇನಕ ನಾಕು. ಅದೇ ಇರ್ಬೋದು ಕತೆ, ಅದು ಹಂಗೆ ಒಳ್ಳಾಡ್ತದೆ ಕತೆ. ಬರ್ಲಿ ಸುಮ್ಕಿರು. ನಿನ್ನ ಕರ್ಕ ಬಂದಲ್ಲ ದೊಡ್ಡದಾಗಿ ನನ್ನ ಮಗ. ಹೋಗಿ ಎಷ್ಟು ದಿವಸ ಆಯ್ತು ನಿನ್ ಜ್ಞಾನ ಬೇಡ ಅವನಿಗೆ. ಹೋಗ ಅದೇ 5-6 ತಿಂಗಳಾಯ್ತು, ತಿರ್ಗಿ ನೋಡಿಲ್ಲ ನೋಡು. ಎಷ್ಟು ಮಟ್ಕ ಅದೇನ್ಬಿಟ್ಟು ಎಷ್ಟು ಮಟ್ಕ ಅವನೇ ಅಂತ ನೋಡು. ನಾನು ಅಷ್ಟು ಬಾಗ್ಯಂದ ಹೇಳ್ದೆ, ಬೇಡ ಕಣೆ ಬೇಡ, ಸುಮ್ಮನಿರ್ನೆ, ಇವತ್ತರ ನಾಳೆ ಒಪ್ಕೋತಾಳೆ ಬುಂಡಮ್ಮ, ಸೊಸೆ ಅಂತ ಒಪ್ಕೋತಾಳೆ ನಿನ್ನ, ಸುಮ್ಕಿರು ಅನ್ಕೊಂಡು ಅಷ್ಟು ಬಾಗ್ಯಂದ ಹೇಳ್ದೆ, ನನ್ನ ಮಾತು ಕೇಳ್ದ ನೀನು. ನೀವು ಬೈಬೇಡ, ಸುಮ್ಮನಿರ್ನೆ.
ಯಾಕೆ ಹಿಂಗ್ ಬೋದಿಯೇ ಅವ್ವ? ಯಾಕ ಕಣೆ, ನೆನ್ನೆಯಿಂದ ಹೊಟ್ಟೆ ಒಂದೊಂಚೂರು ನೋಯ್ತದೆ ಕಣೆ ಅವ್ವ, ಹಾಸ್ಪಿಟ್ಲ್ ಕರ್ಕೊಂಡೋಣೆ.
ನಾಳೆಗೆ ಹೋದಾಯ್ತದೆ ಹೋಗು. ನಾಳೆಗೆ ಕ್ಯಾನಿಂಗ್ ಮಾಡ್ಸಕ್ಕಾಯ್ತದೆ, ಹೋಗ್ಬಿಟ್ಟು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಕರ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ ಹೋಗು. ಇನ್ನೇನು ತಿರ್ಗಾ ಕಲ್ ಬೆಲ್ಕೊಂಡಿದ್ದೇನೋ ಅದಕ್ಕೆ ಕತೆ ಇಟ್ಟು ಖಾತ್ರಿ ಆಗಿರೋದು ಅಲ್ಲ. ಹೆಂಗೋ ನನ್ನ ಮಗಳು ಒಂದು ಮಗಿನ ಎತ್ಬಿಟ್ಟು ಬುಂಡಮ್ಮನ ಆಸ್ತಿಗೆಲ್ಲವ ವಾರಸ್ದಾರನ ಎತ್ತು ಕೊಡ್ತಾಳೆ ಅನ್ಕೊಂಡಿದ್ದೆ. ಕಲ್ಲು ಎತ್ತದಲ್ಲವ ಕಲ್ಲ, ಈಗಲೂ ಹಂಗೆ ಇರ್ತದೆ ಗುಣ್ಕಲ್ಕಂತೆ. ಹೋಗು, ಇನ್ನೇನು ಮಾಡಿ. ಒಂದು 2 ತಿಂಗಳು 3 ತಿಂಗಳು ಹೋಗ್ಬಿಟ್ಟು ಯಾವುದೋ ದೇವಸ್ಥಾನಕ್ಕೆ ಹೋಗಿದ್ದೋ ನನ್ನ ಮಕ್ಳು ಕರ್ಕೊಂಡು ನನ್ನ ಮಗಳನ್ನ ಕರ್ಕೊಂಡು ಅನ್ಕೊಂಡು ಏನೇನೋ ಹೇಳ್ಕೊಂಡು ತಿರ್ಗಾ ಹೋಗಿ ಅಲ್ಲಿಗೆ ಸೇರ್ಕೊಂಡ್ಬಿಡ್ಬೇಕು ಬುಂಡಮ್ಮನ ಮನೆಗೆ.
ಅವ್ವ, ಸುಮ್ಮನಿರವಾಗ ಮಾಡೋದ್ ಬೇಡ, ಬತ್ತಾನೆ ಕತೆ. ಎಲ್ಲೋ ದುಡ್ಡು ಸಂಪಾದನೆ ಮಾಡ್ಕೊ ಬರಕ್ ಹೋಗಿರ್ಬೇಕು.
ಕೂತ್ಕೊಂಡೆ ಕಾಯ್ಕೊಂಡು ಅವನ್ನ ಬತ್ತಾನೆ ಅಂದ್ಬಿಟ್ಟು ಅವನು ಬೇರೆ ಕಾಯೋಗಿ ಇದ್ದಿಲ್ಲ ಕಣೆ ಮಗ. ನೀನೇನಾರು ಅನ್ಕೋ, ನಾ ಇನ್ನೊಂದು ಒಂದು ತಿಂಗಳು 2 ತಿಂಗಳು ನೋಡ್ಬಿಟ್ಟು ಹೋಗಿ ಬುಂಡಮ್ಮನ ಮನೆಗೆ ಕಾಲ ಕೈಯ ಕಟ್ಟಿ ಸೇರ್ಕೊಳ್ಳೋದೆಯ. ಹೆಂಗೋ ಒಂದ್ ಕಟ್ಟಾಗ ಉಣ್ಕೊ ತಿನ್ಕೊಂಡಾರ ನೆಮ್ಮದಿಯಾಗಿರ್ಬೋದು.
ಸರಿ ಬಿಡು, ಆಯ್ತು, ಹೆಂಗೋ ಮಾಡಕ್ಕಾಯ್ತದೆ.
ಹೋಗು ಹೋಗು, ಇಕ್ಕೊಂಡು ಉಣಗು ಊಟವ.
ಯಾಕೋ ಕಣೆ, ಹೊಟ್ಟೆನೇ ನೋಯ್ತದೆ ಕಣವ ನನಗೆ, ಜಾಸ್ತಿ ಹೊಟ್ಟೆ ನೋಯ್ತದೆ ಇವತ್ತು.
ಏನು ಆಯ್ಕಿಲ್ಲ, ನಾಳೆಗೆ ಹೋಗಿ ತೋರ್ಸದಂತೆ ಅಲ್ವಾ? ಹೋಗು, ನಾಳೆಗೆ ತೋರ್ಸಕ್ಕಾಯ್ತದೆ. ಇವತ್ತು ಬೇಡ, ಭಾನುವಾರ ಆಗದೆ, ನಾಳೆಗೆ ಸೋಮವಾರ ಆಗದೆ, ಸಿಗ್ತಾರೆ ಡಾಕ್ಟ್ರುಗಳು, ಹೋಗಿ ತೋರ್ಸ್ಕೊಬರಕಾಯ್ತದೆ. ಹೋಗವ ಹೋಗು. ಇನ್ನೇ ನಾನು ಹೊಟ್ಟೆ ಉರ್ಸಕ್ಕೆ ಅಂತ ಅಲ್ವಾ ಇರೋದು ನೀನು? ರಾಣಿ ಹೆಂಗೆ ಸೇರ್ಕೊಳ್ಳಿ ಅಂದ್ಬಿಟ್ಟು ಏನೋ ನಮ್ಮ ಅದಕ್ಕೆ ತಲೆಗೆಡ್ಸಿ ಮದುವೆ ಮಾಡಿದೆ. ಮುಂಡೆ ಮಗಳ ನಿನ್ಗೆ ಅದೃಷ್ಟ ಇಲ್ಲಕ್ಕ ಹೋಗು, ಇರಕ್ಕೂ ಅದೃಷ್ಟ ಬೇಡವಾ? ಅದೇನೋ ಅಂತಿದ್ರಂತಂಗೆ ಆಯಿತು ಕತೆ. ಏನಾರು ಮಾಡ್ಕೋಗು. ನಾನು ಅಷ್ಟು ಬಾಗೆ ಅಂತ ಹೇಳಿ ಸುಮ್ಮನೆ ದುಡುಕ್ಬೇಡ ದುಡುಕ್ಬೇಡ ಅಂತ ಬಂದ್ಬಿಟ್ಟು ಅವ್ನು ನಿನ್ಗುಟ್ಟೆ ಈಗ ಬಿಟ್ಬಿಟ್ಟು ಎದ್ದ ಅವನುವೆ. ಈಗ ಈ ಜನಗಳು ಗೊತ್ತಾದ ಏನನ್ನಕ್ಕಿಲ್ಲ, ಹೊಸಿ ಆಡ್ಕಂದಾರ. ಅವನು ಮೊದಲು ನಿನ್ಗೆ ಬೇರೆ ಮದುವೆ ಆಗಿತ್ತು, ಈಗ ಇವ್ನು ಕುಟ್ಟು ಓಡ್ ಬಂದಿದ್ದೀಯ ಅಂದರೆ ಊರೊಳಗೆ ಹೆಂಗೋ ಒಳ್ಳೆ ಹೆಸರು ತಗೊಂಡಿದ್ದೀಯ ಇಲ್ಲಿ. ಓ, ನಮ್ಮ ಬಗ್ಗೆ ಗೊತ್ತಾಗಕ್ಕಿಂತ ಮುಂಚೆಗೆ ಖಾಲಿ ಮಾಡ್ಕೊಂಡು ಹೊಂಟೋಗ್ಬಿಡ್ಬೇಕು, ಇಲ್ದವ್ರು ಇರೋ ಗೌರವರು ಹೋದಂಗಾಯ್ತದೆ.
ಹೋಗಕ್ಕಾಯ್ತದೆ, ಸುಮ್ಮನಿರವ, ಮೊದ್ಲು ಹಾಸ್ಪಿಟ್ಲು ಕರ್ಕೊಂಡೋಗು.
ನಾಳೆಗೆ ಹೋಗಾಯ್ತದೆ ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.